ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ಕೋಪ, ಧೈರ್ಯ, ಹೋರಾಡಿ ಜಯಗಳಿಸುವ ಭೂಮಿಕಾರಕ ದೇವತೆಗಳ ದಂಡನಾಯಕನಾದ ಸುಬ್ರಹ್ಮಣ್ಯ ಸ್ವರೂಪನಾದ ಚಿರಯೌವನ ದೇವರು, ನಾಗದೋಷ ನಿವಾರಕ, ಕುಜದೋಷ ನಿವಾರಕ, ವಿವಾಹಕ್ಕೆ ಅಡೆತಡೆ ನಿವಾರಕ ಕುಜಗ್ರಹ ಧನುರಾಶಿಗೆ ಪ್ರವೇಶ ಮಾಡುವುದರಿಂದ ಯಾವ ಶುಭ ಫಲ ಅಶುಭ ಫಲ ನೀಡುವರು ಎಂಬುದನ್ನು 12 ರಾಶಿಗಳಲ್ಲಿ ಕೊನೆಯ ರಾಶಿಯಾದ ಮೀನರಾಶಿಯವರಿಗೆ ಹೇಳಲಾಗಿದೆ. ಜೀವನದಲ್ಲಿ ಬರುವ ಕಷ್ಟವನ್ನು ಎದುರಿಸಿ ಬದುಕಬೇಕು. ಒಂದಲ್ಲ ಒಂದು ದಿನ ಆ ಕಷ್ಟವನ್ನು ಗೆದ್ದೇ ಗೆಲ್ಲುತ್ತೇನೆ. ಆ ಕಷ್ಟ ಸಮಸ್ಯೆಗಳಿಗೆ ಉತ್ತರ ಪರಿಹಾರ ಕಂಡುಕೊಂಡು ಜೀವನದಲ್ಲಿ ಯಶಸ್ಸು ಗಳಿಸುತ್ತೇನೆ ಎಂಬ ಆತ್ಮವಿಶ್ವಾಸ ನಿಮ್ಮಲ್ಲಿ ಸದಾ ಜಾಗೃತಗೊಳಿಸುತ್ತಿರಬೇಕು. ನಿರಂತರ ಪ್ರಯತ್ನವೇ ಬದುಕಿನ ಪಾಠ. ಇದು ಕುಜಗ್ರಹ ಹೊತ್ತು ತಂದ ಸಂದೇಶ. ಜ್ಯೋತಿಷ್ಯ ಅಭಿಮಾನಿಗಳೇ, ಈ ಸಮಯ ಮೀನರಾಶಿಯವರಿಗೆ ಅತ್ಯಂತ ಸಂತೋಷ, ಖುಷಿ, ಧೈರ್ಯ, ಐಶ್ವರ್ಯ, ಶಾಂತಿ, ಸಮಸ್ಯೆಗಳಿಗೆ ಪರಿಹಾರ ನೀಡುವ ದೇವತೆಗಳ ದಂಡನಾಯಕನಾದ ಕುಜ ಅರ್ಥಾತ್ ಕಾರ್ತಿಕೇಯನಾದ ಮಂಗಳ ಗ್ರಹವು ಡಿಸೆಂಬರ್ ಈ ತಿಂಗಳ 7ರಂದು ಧನುರಾಶಿಗೆ ರಾತ್ರಿ 8:17ಕ್ಕೆ ಮೂಲ ನಕ್ಷತ್ರಕ್ಕೆ ಪ್ರವೇಶ ಮಾಡಿದ್ದಾರೆ. ಈ ಮಂಗಳ ಗ್ರಹನು 14/1/2026ರವರೆಗೆ ಧನುರಾಶಿಯಲ್ಲಿ ಇರುತ್ತಾರೆ. ಇದಲ್ಲದೆ ಮಂಗಳನ ಪರಮಮಿತ್ರನಾದ ಗುರು ಭಗವಾನ್ ಮಿಥುನ ರಾಶಿಗೆ ಡಿಸೆಂಬರ್ ಈ ತಿಂಗಳ 5ನೇ ತಾರೀಕು ಪುನರ್ವಸು ನಕ್ಷತ್ರ 3ನೇ ಪಾದಕ್ಕೆ ಪ್ರವೇಶ ಮಾಡಿರುತ್ತಾರೆ. ಮೀನರಾಶಿಯಲ್ಲಿ ಪೂರ್ವಭಾದ್ರ ನಕ್ಷತ್ರದ 4ನೇ ಪಾದ, ಉತ್ತರ ಪಾದ ನಕ್ಷತ್ರದ 1, 2, 3, 4ನೇ ಪಾದಗಳು ಹಾಗೂ ರೇವತಿ ನಕ್ಷತ್ರದ 4 ಪಾದಗಳು ಒಳಗೊಂಡಿರುತ್ತದೆ. ಈಗ ಮೀನರಾಶಿಯವರಿಗೆ ಮಂಗಳ ಧನುರಾಶಿಗೆ ಪ್ರವೇಶ ಮಾಡಿದ ಫಲವನ್ನು ತಿಳಿಯೋಣ. ಇಲ್ಲಿ ಕುಜ, ಮಂಗಳ, ಅಂಗಾರಕ ಎಲ್ಲವೂ ಒಂದೇ ಗ್ರಹದ ವಿವಿಧ ಹೆಸರು ಎಂದು ತಿಳಿಯುವುದು. ಕುಜನು ಸುಖ, ದುಃಖ, ಸಾಹಸ, ಧೈರ್ಯ, ಶತ್ರು, ಕೀರ್ತಿ, ಬುದ್ಧಿಯ ಕೆಲಸ, ಯುದ್ಧ, ಶೂರ, ಉತ್ಸಾಹ, ಉಚ್ಚ ಶಿಕ್ಷಣ, ಸ್ವಾಭಿಮಾನಿ, ತೇಜಸ್ಸು, ಮಹಾಪ್ರತಾಪಿ, ಉಗ್ರ, ಛಲ, ಹಠಕಾರಕನಾಗಿರುತ್ತಾನೆ. ಇದಲ್ಲದೆ ನಾಗದೋಷ, ಸರ್ಪದೋಷ ನಿವಾರಕನು, ಭೂಮಿಪುತ್ರನಾಗಿಯೂ ಇರುತ್ತಾನೆ. ಮೀನರಾಶಿಗೆ ಅಧಿಪತಿ ಗುರು 4ನೇ ಮನೆಯಲ್ಲಿ ಇದ್ದು ಸಮಸಪ್ತಮ ಸ್ಥಾನಕ್ಕೆ ಕುಜನ ಮೇಲೆ ದೃಷ್ಟಿ ಇರುತ್ತದೆ. ಕುಜನ ದೃಷ್ಟಿ ಗುರುವಿನ ಮೇಲೆ ಬಿದ್ದು ಇಬ್ಬರು ಎದುರು ಬದುರಾಗಿ ಇರುವುದರಿಂದ ಸಮಸಪ್ತಕ ಯೋಗವಾಗಿ ಹೊರಹೊಮ್ಮಿದೆ. ಇಬ್ಬರು ಪರಮಮಿತ್ರರು ಆಗಿರುವುದರಿಂದ ಈ ಸಮಯದಲ್ಲಿ ಮೀನರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ನೀಡುವ ಸಮಯವಾಗಿ ಇರುತ್ತದೆ.
ಗುರುವಿನ ದೃಷ್ಟಿ ಕುಜನ ಮೇಲೆ ಇರುವುದರಿಂದ ಮನೆಯಲ್ಲಿ ವಿವಾಹ, ನಾಮಕರಣ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳು ನಡೆಯುವುದು. ಕುಜ ಧನುರಾಶಿಯ ಮೂಲ ನಕ್ಷತ್ರದಲ್ಲಿ ಇರುವುದರಿಂದ ಕಳೆದ ಬಹಳ ಸಮಯದಿಂದ ಸಾಡೆ ಸಾತಿ ನಡೆಯುತ್ತಿರುವುದು ತಮಗೆ. ಶನಿಯು ಮನಸ್ಸನ್ನು ಚಂಚಲತೆಯಿಂದ ಕೂಡಿದನಾಗಿ ಮಾಡಿರುತ್ತಾನೆ. ಯಾವುದೇ ವಿಷಯದಲ್ಲಿ ದೃಢ ನಿರ್ಧಾರಕ್ಕೆ ಬರುವುದಕ್ಕೆ ಆಗದೆ ತಲೆನೋವು, ಅಧಿಕ ಲಾಭವಿಲ್ಲದ ತಿರುಗಾಟ, ಪದೇ ಪದೇ ಬರುವ ಹಣದ ಅಡಚಣೆ, ಮಾಡದ ತಪ್ಪಿಗೆ ಇಲ್ಲದ ಸಲ್ಲದ ಅಪವಾದ, ಮಕ್ಕಳು ಮಾಡಿಕೊಂಡ ಎಡವಟ್ಟು ತಪ್ಪು ನಿರ್ಧಾರಗಳಿಗೆ ನಿಮ್ಮನ್ನು ದೋಷಿಯನ್ನಾಗಿ ಮಾಡಿ ಚಿಂತೆಗೆ ದೂಡುವರು. ನಿದ್ರೆ ಇಲ್ಲದಿರುವುದು, ಕೋರ್ಟು ಕಚೇರಿ ಕೆಲಸದಲ್ಲಿ ಅಡೆತಡೆ, ಕೆಟ್ಟ ಮಾತುಗಳನ್ನು ಇನ್ನೊಬ್ಬರಿಂದ ಕೇಳುವ ಸಹಿಸಲಾಗದ ಮಾತುಗಳು, ಊಟ ಸರಿಯಾಗಿ ಮಾಡದೆ ಗ್ಯಾಸ್ಟ್ರಿಕ್, ಫುಡ್ ಪಾಯ್ಸನ್, ನೀರಿನಿಂದ ಅಲರ್ಜಿ, ನೀರಿನಿಂದ ಅಪಾಯ ಎದುರಿಸಿ ಮಾನಸಿಕ ದೈಹಿಕ ಕಷ್ಟವನ್ನು, ಜೊತೆಗೆ ಸಮಸ್ಯೆಗಳ ಹಾರವನ್ನು ಇದುವರೆಗೆ ಎಲ್ಲವನ್ನೂ ತಾಳ್ಮೆಯಿಂದ ಶಾಂತಿಯಿಂದ ಸಹಿಸುತ್ತಾ ಬಂದಿರುವ ನಿಮಗೆ ಈಗ ಕುಜಗ್ರಹದ ಧನುರ್ರಾಶಿಯ ಮೂಲ ನಕ್ಷತ್ರಕ್ಕೆ ಬಂದಿರುವುದು ಅತ್ಯಂತ ಶುಭಕರವಾಗಿದೆ. ಮೂಲ ನಕ್ಷತ್ರದ ಕುಜ ಸಮಸ್ಯೆಗಳನ್ನು ಬುಡ ಸಮೇತವಾಗಿ ಅಡಿಯಿಂದ ಮುಡಿಯವರೆಗೆ ಸಮಸ್ಯೆಯನ್ನು ನಿವಾರಣೆ ಮಾಡುವನು. ಹೇಗೆಂದರೆ, ಕುಜಗ್ರಹ ಶಕ್ತಿ, ಧೈರ್ಯ, ಉಲ್ಲಾಸ ನೀಡುವ ಗ್ರಹವಾಗಿದೆ. ಕುಜನ ದೃಷ್ಟಿ ಮೂರು ದೃಷ್ಟಿ ಇದ್ದು ನಾಲ್ಕನೇ ಮನೆ, ಏಳನೇ ಮನೆ, ಎಂಟನೇ ಮನೆಯನ್ನು ನೋಡುವರು. ಇದರಲ್ಲಿ ನಾಲ್ಕನೇ ಮನೆ ಮತ್ತು ಐದನೇ ಮನೆಯನ್ನು ವಿಶೇಷ ದೃಷ್ಟಿಯಿಂದ ನೋಡುವರು. ಆದ್ದರಿಂದ ನಾಲ್ಕನೇ ಸ್ಥಾನದ ದೃಷ್ಟಿ ಮೀನರಾಶಿಯವರಿಗೆ ಸ್ಥಿರ ಆಸ್ತಿ ಕೊಂಡುಕೊಳ್ಳುವ ಸಮಯ, ರಿಯಲ್ ಎಸ್ಟೇಟಿನಲ್ಲಿ ಹೂಡಿಕೆ ಆದಾಯ ತರುವುದು. ಹೊಸ ವಾಹನ ಖರೀದಿ ಮಾಡುವಿರಿ. ವಿದ್ಯುತ್ ಉಪಕರಣಗಳನ್ನು ಹೊಸದಾಗಿ ಖರೀದಿ ಮಾಡುವಿರಿ. ಧಾರ್ಮಿಕ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸುವಿರಿ. ತಾಯಿಯ ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸುವಿರಿ. ನಿಮ್ಮ ತಾಯಿಯು ನಿಮಗೆ ಹಣದ ಸಹಾಯ ಮಾಡುವರು. ಅನ್ಯ ಪ್ರದೇಶ ಅಥವಾ ಮನೆಯಿಂದ ದೂರ ಇದ್ದರೆ ಈ ಸಮಯದಲ್ಲಿ ತಾಯಿಯನ್ನು ನೋಡಲು ಬರುವಿರಿ. ತಾಯಿಯ ಪ್ರೀತಿ ದೊರೆಯುವುದು. ಕುಜ ಐದನೇ ಮನೆಯ ಮೇಲೆ ವಿಶೇಷವಾದ ದೃಷ್ಟಿ ಇರುವುದರಿಂದ ಹಿಂದುಳಿದ ಶಿಕ್ಷಣದಲ್ಲಿ ಪ್ರಗತಿಯನ್ನು ಕಾಣುವಿರಿ. ಉದ್ಯೋಗದಲ್ಲಿ ಸಾಧನೆ ಮಾಡುವಿರಿ. ಮನಸ್ಸಿನಲ್ಲಿ ದೃಢ ನಿರ್ಧಾರವನ್ನು ಗಟ್ಟಿ ಮಾಡುವುದು. ಸಾಧನೆ ಮಾಡಲು ಪ್ರೇರಣಾ ಶಕ್ತಿ ಸಿಗುವುದು. ಮನಸ್ಸಿನಲ್ಲಿ ಇರುವ ಭಯ, ಆತಂಕ ಕೊನೆಯಾಗುವುದು. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಯಶಸ್ವಿಯಾಗಿ ಮುಗಿಸುವಿರಿ. ವಿವಾಹಕ್ಕೆ ಸಂಬಂಧಿಸಿದ ಕಾರ್ಯಗಳು ಮುಂದುವರಿಯುವುದು. ಲವ್ ಮ್ಯಾರೇಜ್ಗೆ ಹಾದಿ ಸುಗಮವಾಗುವುದು. ಇದುವರೆಗೆ ವ್ಯಾಪಾರಕ್ಕೆ ಹಣಕಾಸುಗಳನ್ನು ಹಾಕಿ ನಷ್ಟಗೊಂಡಿದ್ದರೆ ಈಗ ಇನ್ನೊಂದು ಪ್ರಯತ್ನ ಮಾಡಿದರೆ ಯಶಸ್ಸು ಗಳಿಸುವಿರಿ. ಮನೆಯಲ್ಲಿ ಮಗು ಬರುವುದು, ಸಂತಾನ ಪ್ರಾಪ್ತಿಯಾಗುವುದು. ಕುಜನ ದೃಷ್ಟಿ ಗುರುವಿನ ಮೇಲೆ ಇರುವುದರಿಂದ ಸಮಸಪ್ತಕ ಯೋಗದಿಂದ ನಿಮಗೆ ಉದ್ಯೋಗದಲ್ಲಿ ಪ್ರಮೋಷನ್, ಸಂಬಳ ಹೆಚ್ಚಾಗುವುದು, ಅಡೆತಡೆಗಳು ನಿವಾರಣೆಯಾಗುವುದು. ಕೆಲಸ ಇಲ್ಲದೆ ಇಲ್ಲವೇ ಇದ್ದ ಕೆಲಸವನ್ನು ಬಿಟ್ಟು ಕುಳಿತಿದ್ದರೆ ಅಥವಾ ಮಾಡಬೇಕಾದ ಕೆಲಸ ಅರ್ಧದಲ್ಲಿ ಬಿಟ್ಟಿದ್ದರೆ ಈ ಸಮಯದಲ್ಲಿ ಆತ್ಮವಿಶ್ವಾಸದಿಂದ ಹೊಸ ಉದ್ಯೋಗ ಲಭಿಸುವುದು ಮತ್ತು ನಿಂತ ಕಾರ್ಯ ಸುಗಮವಾಗಿ ಮುಂದುವರಿಯುವುದು, ಭಾಗ್ಯೋದಯವಾಗುವುದು. ಜನ್ಮದಲ್ಲಿ ಶ್ರೀ ಶನಿ ಭಗವಾನರು ಇದ್ದು ಕುಜನ ಮೇಲೆ ಗುರುದೃಷ್ಟಿ ಇರುವುದರಿಂದ ನಿಮ್ಮ ಪ್ರಗತಿಗೆ ಹೆಚ್ಚು ಪರಿಶ್ರಮ ಪಟ್ಟು ಶಕ್ತಿಯನ್ನು ಹೆಚ್ಚು ಹಾಕಿ ಹೆಚ್ಚು ಸಂಪಾದನೆ ಕಡೆ ಗಮನ ಹರಿಸುವಿರಿ. ಹಾಗೆಯೇ ಶ್ರೀ ಭಗವಾನ್ ಶನಿದೇವರ ತದ್ರೂಪ ಫಲವನ್ನು ನೀಡುವ ರಾಹು 12 ಮನೆಯಲ್ಲಿ ವ್ಯಯಸ್ಥಾನದಲ್ಲಿ ಇರುವುದರಿಂದ ವಿದೇಶ ಪ್ರಯಾಣ ಮಾಡುವಾಗ ಅಡಚಣೆ, ವಿದೇಶಿ ವಿದ್ಯಾಭ್ಯಾಸಕ್ಕೆ ಅಡೆತಡೆ, ಜನರನ್ನು ನಂಬಿ ಮೋಸ ಹೋಗುವ ಸಂದರ್ಭವಿರುತ್ತದೆ. ಎಚ್ಚರವಾಗಿ ಇರುವುದು ಕ್ಷೇಮ. ಆಕಸ್ಮಿಕ ಖರ್ಚುಗಳು ಹೆಚ್ಚಾಗುವುದು. ಪ್ರಯೋಜನವಿಲ್ಲದ ಓಡಾಟ ಕಡಿಮೆ ಮಾಡಿದರೆ ಕ್ಷೇಮ. ಮೀನರಾಶಿಯವರಿಗೆ ಎರಡನೇ ಮನೆ ಅಧಿಪತಿ ಕುಜ ಧನಕಾರಕ ಆಗಿರುವುದರಿಂದ ಮಾಡಿದ ಸಾಲ ಈಗ ತೀರುವ ಸಮಯಕ್ಕೆ ಅವಕಾಶವನ್ನು ನೀಡುವರು. ಅಣ್ಣ, ತಮ್ಮ, ಅಕ್ಕ ತಂಗಿಯರ ನಡುವೆ ಇರುವ ವೈಮನಸ್ಸು ಮುಕ್ತಾಯವಾಗುವುದು. ಸುತ್ತಮುತ್ತಲಿನ ಜನರೊಂದಿಗೆ ಪುನಃ ವಿಶ್ವಾಸ ಸಂಪಾದನೆ ಮಾಡುವಿರಿ. ಆದರೆ ನಿಮ್ಮ ಖಾರವಾದ ಕೋಪದ ಮಾತನ್ನು ಕಡಿಮೆ ಮಾಡಿಕೊಳ್ಳುವುದು ಒಳ್ಳೆಯದು, ಉತ್ತಮ. ಒಟ್ಟಿನಲ್ಲಿ ಕುಜಗ್ರಹ ಧನುರಾಶಿಗೆ ಪ್ರವೇಶವಾಗುವುದರಿಂದ ಮೀನರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ನೀಡುವುದು. ಪರಿಹಾರಕ್ಕಾಗಿ ಹಾಗೂ ವಿಶೇಷವಾಗಿ ಹೆಚ್ಚಿನ ಫಲವನ್ನು ಪಡೆಯಲು ಶಿವಸಹಸ್ರನಾಮ ಪ್ರತಿದಿನ ಹೇಳುವುದು, ಕುಜ ಗಾಯತ್ರಿ ಮಂತ್ರವನ್ನು ಪ್ರತಿದಿನ 108 ಸಲ ಹೇಳುವುದು, ಶ್ರೀ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡುವುದು. ಒಟ್ಟಿನಲ್ಲಿ ಮೀನರಾಶಿಯವರಿಗೆ ಈ ಕುಜ ಸಂಚಾರ ಫಲ ಅತ್ಯಂತ ಶುಭ ಫಲವನ್ನು ನೀಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.